ಏನು ನಮ್ಮ ಕ್ಷೇತ್ರದಲ್ಲಿ ಉತ್ತಮ ರೀತಿಯಲ್ಲಿ ಧಾರ್ಮಿಕವಾಗಿ ಹೆಚ್ಚಿನ ಭಕ್ತರನ್ನ ಹೊಂದಿರತಕ್ಕಂಥ ಮರಡಿ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಇಲ್ಲಿಯ ಕಮಿಟಿಯವರು ಮತ್ತು ಎಲ್ಲ ಭಕ್ತರು ಸೇರಿ ಉತ್ತಮ ರೀತಿಯಲ್ಲಿ ಬಂದಂಥ ಭಕ್ತರಿಗೆ ದೇವರ ಆಶೀರ್ವಾದ ಕೊಡಿಸೋ ನಿಟ್ಟಿನಲ್ಲಿ ಉತ್ತಮ ರೀತಿಯಲ್ಲಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ರಾಜಗೋಪುರವನ್ನು ಪ್ರಾರಂಭ ಮಾಡಿ ಈ ರಾಜಗೋಪುರ ಒಂದು ಒಳ್ಳೆ ರೀತಿಯಲ್ಲಿ ಇವತ್ತು ಹೊರಹೊಮ್ತಾ ಇರ್ತಕ್ಕಂಥದ್ದನ್ನು ನಾವು ಕಂಡಾಗ ಖಂಡಿತ ಇದರ ಅಭಿವೃದ್ಧಿ ಇನ್ನೂ ಹಲವಾರು ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು. ಹಿಂದೆ ಹಿಂದಿನ ಸರ್ಕಾರದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ ಅಧಿಕಾರಿಗಳೊಬ್ಬರು ರಾಜಪ್ಪ ಅನ್ನೋರು, ಅವರು ಸ್ವಲ್ಪ ಹೆಚ್ಚಿನ ಇಲ್ಲಿ ಬ ಇಲ್ಲಿಯ ಅವರು ಒಕ್ಕಲಾಗಿರೋದ್ರಿಂದ ಬಂದು ಇಲ್ಲಿಗೆ ಏನೇನು ಬೇಕು ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಇವತ್ತು ಅಭಿವೃದ್ಧಿಗೆ ಹೆಚ್ಚಿನ ಹಣ ಅನುದಾನನೂ ಕೂಡ ಹಿಂದೆ ನಿಲ್ ನೀಡಿಸಿದರು ಮುಖ್ಯಮಂತ್ರಿಗಳ ಮನವೊಲಿಸಿ. ಅದು ಇವತ್ತು ಸುಮಾರು ಐವತ್ತು ಲಕ್ಷ ರೂಪಾಯಿ ಹಣವನ್ನು ಇವತ್ತು ಇಲ್ಲಿ ಕೊಡಬೇಕಾಗಿತ್ತು. ಅದರಲ್ಲಿ ಏನಾಗಿದೆ, ಜಿ ಎಸ್ ಟಿಯನ್ನು ಕಳೆದು ಮಿಕ್ಕಿದ ಹಣವನ್ನು ಇವತ್ತು ಗೌಡ್ರಿಗೆ ನಾವು ನೀಡ್ತಾ ಇದ್ದೇವೆ. ಅದು ಸುಮಾರು ಮೂವತ್ತೈದು ಲಕ್ಷದ ಅರ ಅರವತ್ನಾಲ್ಕು ಸಾವಿರ ರೂಪಾಯಿ ಚಿಲ್ಲರೆ ಹಣವನ್ನು ಇವತ್ತು ಅವ್ರಿಗೆ ಈ ಅಭಿವೃದ್ಧಿ ಸ ಇದಕ್ಕೆ ಉಪಯೋಗಿಸ್ಕೊಳ್ಳಿಕ್ಕೆ ಇವತ್ತು ಇಲ್ಲಿಯ ಕನ್ವೀನರ್ ಅವ್ರಿಗೆ ಅವ್ರಿಗೆ ಸಮರ್ಪಿಸ್ತಾ ಇದ್ದೀವಿ ತಹಸೀಲ್ದಾರರು ನಾವೆಲ್ಲ. ಹಾಗಾಗಿ ಇವತ್ತು ಈ ಒಂದು ಕ್ಷೇತ್ರ ಅಭಿವೃದ್ಧಿಗೆ ಇದೊಂದು ವಿಶಾಲವಾದಂಥ ಒಂದು ಕ್ಷೇತ್ರ. ಒಂದು ಗುಡ್ಡದ ಮೇಲೆ ರಂಗನಾಥ ಸ್ವಾಮಿಗಳು ಎಲ್ಲಿದ್ರು ಕೂಡ ಮೇಲೆ ಇರ್ತಕ್ಕಂಥವ್ರನ್ನೇ ನಾವು ನೋಡ್ತೇವೆ. ಅದರಲ್ಲಿ ನಾವು ಈಗಾಗಲೇ ಹಲವಾರು ತೀರ್ಮಾನಗಳನ್ನ ತಗೊಳ್ತಾ ಇದ್ದೇವೆ. ಇಲ್ಲಿ ಎಲ್ಲ ರೀತಿಯ ಸಸಿಗಳನ್ನ ನೆಟ್ಟು ಇಲ್ಲಿಯ ಒಂದು ಏನು ಪ್ರಕೃತಿನ ಉಳಿಸ್ತಕ್ಕಂಥದ್ದು ಕೆಲಸವನ್ನು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಕೈ ಹಾಕಿದ್ದೇವೆ. ಇಲ್ಲಿ ಬೇರೆ ಆಶ್ರಯಕ್ಕೆ ಕೊಟ್ಟಂಥ ಜಾಗನ ಬೇರೆ ಕಡೆ ಅದನ್ನು ಸ್ಥಳಾಂತರ ಮಾಡಿ ಇಲ್ಲಿ ಈ ಒಂದು ಒಂದು ಏನು ಪಾವಿರ ಪಾತಿ ಪಾವಿತ್ರತೆ ಇದೆ ಅದನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈ ಕ್ಷೇತ್ರ ಹಿಂದಿನಿಂದ ಮೊದಲಿಂದನೂ ಇದು ಪದೇ ದಿನೇ ದಿನೇ ಸ್ವಲ್ಪ ಸ್ವಲ್ಪವಾಗಿಯೇ ಅಭಿವೃದ್ಧಿ ಆಗ್ತಾ ಬರ್ತಾ ಇದೆ. ಅದು ನಮ್ಮ ಸುರೇಶ್ ಬಾಬು ಅವರು ಬಂದ ಮೇಲೆ ಈ ಕ್ಷೇತ್ರದ ಮೇಲೆ ತುಂಬ ಅಭಿಮಾನ ಇಟ್ಕೊಂಡಿದ್ದಾರೆ. ನಾವು ಯಾವುದೇ ಕೆಲಸನ ನಾವು ಹೋಗಿ ಅವ್ರನ್ನ ನಾವು ಕೇಳಿದಾಗ ನಮಗೆ ಸ್ಪಂದಿಸಿ ಆ ಕಾರ್ಯನ ಅಲ್ಲಿ ಮಾಡಿಕೊಡ್ತಿದ್ದಾರೆ. ಹಾಗೂ ಈ ಸಂದರ್ಭದಲ್ಲಿ ನಾವು ಅವ್ರನ್ನ ಕೇಳ್ಕೊಳ್ಳೋದೇನಂತಂದರೆ, ಅದೇ ಈಗ ಸೋಮಣ್ಣ ಅವ್ರನ್ನ ಅವು ಎಲೆಕ್ಷನ್ಗಿಂತ ಮುಂಚೆ ನಿಂತ್ಕೊಂಡಿದ್ದಾಗ ಒಂದು ಮಾತು ಕೊಟ್ಟಿದ್ದರು, ಇಲ್ಲಿ ಪೂರ್ವದಿಂದ ಬರಬೇಕಾದ್ರೆ ಒಂದು ಸ್ಟೀಲ್ ಬ್ರಿಡ್ಜ್ ಆಗಬೇಕು, ನಾವು ಪೂರ್ವದಿಂದನೇ ಈ ಕಡೆ ಅಲ್ಲಿ ರಾಜಗೋಪುರದ ಎಂಟ್ರಿ ಆಗಬೇಕು ಅಂತ ನಾವು ಒಂದು ವ್ಯವಸ್ಥೆ ಕೇಳ್ಕೊಂಡಿದ್ವಿ. ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದರು. ಅವರು ಇವತ್ತು ಮನಸ್ಸು ಹಾಕೊಂಡು ಸೋಮಣ್ಣ ಅವ್ರನ್ನು ಇಲ್ಲಿಗೆ ಕರ್ಕೊಂಬಂದು, ಈ ಕ್ಷೇತ್ರಕ್ಕೆ ಕರ್ಕೊಂಬಂದು ಅದೊಂದಕ್ಕೆ ನಮಗೆ ಕೆಲಸ ಮಾಡಿಕೊಡ್ಬೇಕು ಅಂತ ಇವ ಈ ದಿನ ಎಲ್ಲರ ಮುಂದೆ ನಾನು ಕಳಕಳಿಯಾಗಿ ಅವ್ರನ್ನ ಅಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸರಿ
ಹಾಗೇನೆ ಈಗ ಏನಾಗಿದೆ ಅಂದರೆ, ಇವಾಗ ಈ ನಿಂಬೆ ಮರದಳ್ಳಿಯಿಂದ ಈ ಮಣ್ಣಮ್ಮನ ದೇವಸ್ಥಾನ, ಮಣ್ಣಮ್ಮನ ದೇವಸ್ಥಾನಕ್ಕೂ ಒಂದು ರೋಡ್ ಮಾಡಿಬಿಟ್ಟು ನೀವು ಸ್ವಲ್ಪ ಬಸ್ಸು ಹೋಗಂಗೆ ವ್ಯವಸ್ಥೆ ಮಾಡಿಕೊಡ್ಬೇಕು.
ಸಾರಿಗೆ
ಇಲ್ಲ ನಿಮ್ಮ ಕೋಟಾದಲ್ಲೇ ಮಾಡಿಕೊಡ್ತೀರೋ, ಇಲ್ಲ ಸೋಮಣ್ಣವ್ರನ್ನಾರು ಕರ್ಕೊಂಬಂದು ಅವ್ರ ಕೋಟಾದಲ್ಲಾರು ಒಂದು ವ್ಯವಸ್ಥೆ ಮಾಡಿದರೆ ಇಲ್ಲಿ ಓಡಾಡೋ ಭಕ್ತಾದಿಗಳಿಗೂ ಮತ್ತು ಆಮೇಲೆ ಈಗ ಏನಾಗಿದೆ ಅಂದರೆ, ಇವಾಗ ಈ ರಂಗನಾಥಪುರದಿಂದ ಹೋಗತಕ್ಕಂಥ ವಿದ್ಯಾರ್ಥಿಗಳಿಗೆ ಬಹಳ ತೊಂದರೆ ಆಗಿಬಿಟ್ಟಿದೆ. ಈ ಬುಕ್ಕಾಪಟ್ಟಣಕ್ಕೂ ಮತ್ತು ಕಿಲಾರ್ದೇಳಿಗೂ ಎರಡು ಬಸ್ ಹೋಗ್ತದೆ, ಒಂದು ಒಂಬತ್ತು ಗಂಟೆಗೆ ಒಂದು, ಹತ್ತು ಗಂಟೆಗೆ ಒಂದು ಗೌರ್ಮೆಂಟ್ ಬಸ್ಸು. ಅವೆರಡೂ ಸುಮ್ಮನೆ ರಂಗನಾಥಪುರಕ್ಕೆ ಬಂದು ವಾಪಸ್ಸು ಹೋಗಂಗೆ, ಯಾಕೆಂದ್ರೆ ನಮ್ಗೆ ಇಲ್ಲೇನು ಬೆಟ್ಟದ ಮೇಕೇನು ಬೇಕಾಗಲ್ಲ, ಅಲ್ಲಿ ರಂಗನಾಥಪುರಕ್ಕೆ ಬಂದು ಆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಂಗೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಹೇಳಿ ಇವತ್ತು ಕಳಕಳಿಯಿಂದ ಅವ್ರನ್ನ ನಾವು ಅಲ್ಲಿ ಅಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದನ್ನು ನಾವು ಅಲ್ಲಿ ಮಾಡಿಕೊಡ್ತಾರೆ ಅಂತ ನನಗೆ ಭರವಸೆ ಇದೆ. ಈ ಯಾಕೆಂದರೆ ಇಲ್ಲಿ ಈ ಈ ಕ್ಷೇತ್ರದಲ್ಲಿ ಸುರೇಶ್ ಬಾಬು ಆಗಿರ್ಬೋದು, ಇಲ್ಲ ಕಾಂಗ್ರೆಸ್ ಥರ ಜಯಚಂದ್ರ ಇದ್ದಾಗಲೇ ಆಗ್ಬೋದು, ಯಾರೂ ಮೀನಾಮೇಷ ಹೇಳಿದಂಗೆ ಒಂದು ಪಕ್ಷ ಭೇದ ಇಲ್ದಂಗೆ, ನಾವು ಹೆಂಗೆ ಇಲ್ಲಿ ಜಾತಿ ಭೇದ ಇಲ್ದಂಗೆ ನಾವು ಇಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವೋ ಈ ಕ್ಷೇತ್ರನ, ಅವರು ಹಂಗೆ ಪಕ್ಷ ಭೇದ ಇಲ್ದಂಗೆ ಎಲ್ಲ ಕಾರ್ಯಗಳಿಗೂ ಎಲ್ಲ ಥರದಲ್ಲೂ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಇದೇ ರೀತಿ ಮುಂದುವರ್ಸ್ಕೊಂಡು ನಮಗಿನ್ನ ಹೆಚ್ಚಿನದಾಗಿ ಅಲ್ಲಿ ಸರ್ಕಾರದಿಂದ ಏನೇನು ಅನುಕೂಲ ಆಗುತ್ತೋ ಅದೆಲ್ಲ ಮಾಡಿಸ್ಕೊಡ್ಬೇಕು ಅಂತ ಕಳಕಳಿಯಿಂದ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಸರ್, ಈಗ ಹೊಸದಾಗಿ ಏನೇನು ಅಭಿವೃದ್ಧಿ ಮಾಡ್ತಾ ಇದ್ದೀರಾ ಸರ್?
ಅದೇ ಈಗ ರಾಜಗೋಪುರ ಒಂದು ಆಗಿದೆ, ಈಗ ಪ್ರಾಕಾರ ಆಗ್ತಾ ಇದೆ, ಒಂದು ಸಮುದಾಯ ಭವನ ಆಗ್ತಾ ಇದೆ ಆ ಕಡೆ, ಒಂದು ಅಂದಾಸೋದು ಕೊಠಡಿ ಬೇರೆ ಆಗ್ತಾ ಇದೆ.
ಸಮುದಾಯ ಆ ಕಡೆ ಅಂದಾಜು.
ಅದು ಅರ್ಧ ಅರ್ಧ ಆಗಿದೆ, ಈಗ ಕೆಲಸ ಅಲ್ಲಿ ಮುಂದುವರಿತಾ ಇದೆ. ಅದೇ ಈಗ ಅದು ಅದೊಂದು ನಮಗೆ ಸ್ಟೀಲ್ ಬ್ರಿಡ್ಜ್ ಒಂದು ಅವಶ್ಯಕತೆ ಇದೆ.
ಎಷ್ಟು ಮೊತ್ತ ಇರ್ಬೋದು ಅದು ಸ್ಟೀಲ್ ಬ್ರಿಡ್ಜ್ ಎಷ್ಟು?
ಸ್ಟೀಲ್ ಬ್ರಿಡ್ಜ್ ಅದೇ ಈಗ ಎಸ್ಟಿಮೇಟ್ ಮಾಡೋಕ್ಕೆ ಹೇಳಿದ್ದೀವಿ, ನಾಳೆ ಏನೋ ಬರ್ತಾ ಇದ್ದಾರೆ ಅದು ಸರ್ವೆ ಮಾಡೋಕ್ಕೆ. ಅಂದಾಜು ಒಂದು ಕೋಟಿ ಮೇಲೆ ಆಗುತ್ತೆ ಅಂತ ಕಾಣುತ್ತೆ. ಅದು ಎಸ್ಟಿಮೇಟ್ ಮಾಡಿ ಅದು ಎಸ್ಟಿಮೇಟ್ ತಗೊಂಡು ಹೋಗೋಣ ಅಂತ, ಅಲ್ಲಿ ಜೊತೆಯಲ್ಲಿ ಹೋಗೋಣ ಅಂತಕೊಂಡು ನಾವು ಅದಕ್ಕೆ ಸುಮ್ಮನೆ ಇದ್ವಿ. ಎರಡು ವರ್ಷ ಆಯಿತು ನಾವಿನ್ನು ಅವ್ರನ್ನ ಕೇಳ್ಕೊಂಡಿಲ್ಲ, ಯಾಕೆಂದ್ರೆ ನಮ್ಮಲ್ಲೇ ತಪ್ಪಿದೆ, ನಾವಿನ್ನು ಇಲ್ಲಿನವರೆಗೆ ಎಸ್ಟಿಮೇಟ್ ಮಾಡ್ಸೋಕ್ಕಾಗಲಿಲ್ಲ. ಅದಕ್ಕೆ ನಾಳೆ ಬಂದು ನೀವು ಮಾಡಿಕೊಡ್ಬೇಕು ಅಂತ ಅವ್ರಿಗೂ ಹೇಳಿದ್ದೀವಿ. ಅದು ಬಂದ ತಕ್ಷಣ ಇವ್ರನ್ನ ಕಾಣ್ತೀವಿ, ಅದೊಂದು ವ್ಯವಸ್ಥೆ ಮಾಡಿಕೊಡಿ.
ಇವ್ರ ಹತ್ರ ಕರ್ಕೊಂಡು ಹೋಗ್ತೀವಿ, ಸೋಮಣ್ಣ ಅವ್ರ ಹತ್ರ ಜೊತೆಲೆ ಹೋಗಿ ಜೊತೆಲೆ ಹೋಗಿ
ಹಾಂ, ಸೋಮಣ್ಣರ ಹತ್ರ ಕರ್ಕೊಂಡೋಗಿ ಅದೊಂದು ಇವಾಗ ಸೋಮಣ್ಣವರು ಅಕಸ್ಮಾತ್ ಆ ದುಡ್ಡು ಸಾಲದು ಬಂದರೆ ಹೆಂಗೋ ಅಲ್ಲಿ ನಮ್ಮ ಕುಮಾರಸ್ವಾಮಿ ಅವರು ಸೆಂಟ್ರಲಲ್ಲಿ ಅಲ್ಲಿ ಮಿನಿಸ್ಟರ್ ಆಗಿದ್ದಾರೆ, ಅವ್ರ ಕೋಟಾದಲ್ಲಿ ಒಂದು ಸ್ವಲ್ಪ ಹಣ ಬಿಡುಗಡೆ ಮಾಡಿಸಿ ಅದೊಂದು ಕೆಲಸ ಮಾಡಿ ಈ ಕ್ಷೇತ್ರ ಇನ್ನೂ ಚೆನ್ನಾಗಿ.
ಬೇರೆ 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 ರಾಜ್ಯಸಭಾದ ಹಾಕ್ಸ್ಬೋದು, ಮ ದೇವೇಗೌಡರದೇ ಕುಮಾರಸ್ವಾಮಿ ಅವರ ಅವ್ರ ಜಿಲ್ಲೆ ಬಿಟ್ಟ.
ಹಾಂ ಹಾಂ ಯಾಕೆಂದರೆ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಇದೊಂದೇ ಸ್ವಲ್ಪ ಚೆನ್ನಾಗಿ ಒಳ್ಳೆ ಒಳ್ಳೆ ನಂದಿ ಬೆಟ್ಟ ಇದ್ದಂಗಿದೆ. ಈ ಗಿಡ ಮರ ಬೆಳೆಸ್ಬಿಟ್ರೆ ನಂದಿ ಬೆಟ್ಟ ಇದ್ದಂಗೆ ಇದ್ಬಿಡುತ್ತೆ. ಅದೊಂದು ಅದು ಆ ಕೆಲಸ ಮಾಡಿಕೊಡ್ಬೇಕು ಅಂತ ಕಳಕಳಿಯಿಂದ ನಾನು ಕೇಳ್ಕೊಳ್ತೀನಿ.